ಅಂದರೆ ಎಲ್ರಿಗೂ 24 ಗಂಟೆನೇ ಇರೋದು. ನನಗೂ 24 ಗಂಟೆ, ನಿಮಗೂ 24 ಗಂಟೆ, ನೋಡುವಂಥ ಲಕ್ಷಾಂತರ ಜನರು ಕೂಡ 24 ಗಂಟೆನೇ.
ಹೌದು ಹೌದು
ಈ 24 ಗಂಟೆಯಲ್ಲಿ ನಾನೇನು ಅಂದ್ಕೊಂಡಿದ್ದೀನಿ ಅದನ್ನು ಮಾಡ್ತೀನಿ, ನೀವೇನು ಅನ್ಕೊಂಡಿದ್ರೆ ಅದನ್ನು ಮಾಡ್ತೀರಾ, ಅವ್ರೇನು ಅನ್ಕೊಂಡಿದ್ರೆ. ನಾನು ಚಿಕ್ಕದು ಯೋಚನೆ ಮಾಡಿದರೆ ಚಿಕ್ಕದು ಮಾಡ್ತೀನಿ, ದೊಡ್ಡದು ಯೋಚನೆ ಮಾಡಿ ದೊಡ್ಡದು ಮಾಡ್ತೀನಿ ಅಲ್ವಾ?
ಹೌದು ಸರ್, ಖಂಡಿತವಾಗ್ಲೂ ಆ ಯೋಚನೆ ದೊಡ್ಡದಾಗಿದೆ, ಭಾಳ ಒಳ್ಳೆಯದು. ನೀವು ಎಫರ್ಟ್ ಹಾಕುವಂಥ ಎಬಿಲಿಟಿ ನಿಮ್ಮಲ್ಲಿರುತ್ತೆ, ಬಟ್ ಹಾಕಲ್ಲ, ಅದೇ ಲೇಸಿನೆಸ್.
ಯಾಕೆ?
ಸೊ ನೀವು ಬಿಸ್ನೆಸ್ಗೆ ಏನು ಕೊಡ್ತೀರಾ ಅಂತ ಡಿಸೈಡ್ ಆಯಿತು ಅಂದರೆ ಅವತ್ತೇ ಬಿಸ್ನೆಸ್ ಡಿಸೈಡ್ ಮಾಡಿಬಿಟ್ಟಿರುತ್ತೆ ನಿಮ್ಗೆ ಏನು ಕೊಡಬೇಕು ಅಂತ,
ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿನೇ ಕೊಡೋದು.
ಜಾಸ್ತಿನೇ ಕೊಡುತ್ತೆ. 80-90% ಎಲ್ಲ ಕಸ್ಟಮರ್ಸ್ ಹತ್ರ ನಾವು ಫೀಡ್ಬ್ಯಾಕ್ ತೊಗೊಂಡೇ ತೊಗೊಂತೀವಿ ಸರ್. ಸರ್, ನನಗೆ ಇಲ್ಲಿವರೆಗೂ ಇಷ್ಟು ದೂರ ಬರಲಿಕ್ಕೆ ನಿಜವಾದ ಶಕ್ತಿ ಆ ಒಂದು ಫೀಡ್ಬ್ಯಾಕ್ ಅನಿಸುತ್ತೆ ಸರ್. ಭಾರತದ ಏಕೈಕ ISO certified aluminium company ಯಾವ್ದಾದ್ರು ಇದ್ದರೆ ಅದು B Interior ಮಾತ್ರ ಸರ್.
ಹೌದಾ?
ಹೌದು, certified Quality ಮ್ಯಾನೇಜ್ಮೆಂಟಲ್ಲಿ ISO certification ಇರ್ತಕ್ಕಂಥ ಏಕೈಕ ಕಂಪ್ನಿ B Interior.
ISO certified. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬಿಸ್ನೆಸ್ ಗುರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಬಿಸ್ನೆಸ್ ಗುರು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ B Interiors ಈ ಒಂದು ಸಂಸ್ಥೆಯ ಸಂಸ್ಥಾಪಕರು, CEO ಆಗಿರುವಂಥ ರಘುನಾಥ್ ಅವರು. ರಘು ಅವರೇ, welcome to the show. ನಮಸ್ತೆ.
ನಮಸ್ತೆ ಸರ್.
ಕಳೆದ 6 ವರ್ಷಗಳಿಂದ ಇವರು ತಮ್ಮ ಬಿಸ್ನೆಸ್ಸನ್ನು ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಸುಂಕದಕಟ್ಟೆ ಮಾಗಡಿ ರೋಡಲ್ಲಿ ಇವರ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್, ಇವರ ಆಫೀಸ್ ಇದೆ. ಕಳೆದ 6 ವರ್ಷಗಳಲ್ಲಿ 1600ಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಅತ್ಯಂತ ಸಾಧಾರಣ ಕುಟುಂಬದಿಂದ, ಒಂದು ಮಧ್ಯಮ ವರ್ಗದಿಂದ ಬಂದು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ರಘು ಅವರೇ, ಈ ಎಪಿಸೋಡಲ್ಲಿ ಕಳೆದ 6 ವರ್ಷಗಳಲ್ಲಿ ನೀವು ಮಾಡೋಕ್ಕೆ ಬಂದಮೇಲೆ, ಮಾಡೋಕ್ಕೆ ಶುರು ಮಾಡಿದ ಮೇಲೆ ನೀವೊಂದಷ್ಟು ಪಾಠಗಳನ್ನ ಕಲ್ತಿರ್ತೀರಾ, ನೀವೊಂದಷ್ಟು ಜನರಿಗೆ ತಿಳಿಸಿರ್ತೀರಾ. ಈ ಒಂದು ಅನುಭವ ಇದೆಯಲ್ಲ, ಅದು ನಿಮ್ಮ ಜರ್ನಿ, ಅದರಿಂದ ಸಾಕಷ್ಟು ನೀವು ನಿಮ್ಮ ಬದಲಾವಣೆ ಆಗಿರುತ್ತೆ ನಿಮ್ಮ ವ್ಯಕ್ತಿತ್ವದಲ್ಲೂ ನಿಮ್ಮ ಬಿಸ್ನೆಸ್ಸಲ್ಲಿ.
100%. ಹೌದು ಹೌದು
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಈ 6 ವರ್ಷದಲ್ಲಿ ಪ್ರತಿದಿನ ನಾನು ಕಲ್ತಿದ್ದೆ ಸರ್. ಯಾಕಂದರೆ ನಿಮಗೆ ನಾನು ಲಾಸ್ಟ್ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ ಅನಿಸುತ್ತೆ, ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗ ನನಗೆ ಝೀರೋ ಸರ್. ಆ್ಯಂಡ್ ಬೇಸಿಕಲಿ ನನ್ನ ಎಜುಕೇಷನ್ ಬ್ಯಾಕ್ಗ್ರೌಂಡ್ ನೋಡಿದ್ರೆ ನಾನು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್. ಸೊ ನನ್ನ ಎಜುಕೇಷನ್ಗೂ ಅಥವಾ ನನ್ನ ಮಧ್ಯೆ ವರ್ಕ್ ಮಾಡಿರೋಂಥ ವರ್ಕ್ ಎಕ್ಸ್ಪೀರಿಯನ್ಸ್ಗೂ ಈ ಒಂದು ಇಂಡಸ್ಟ್ರಿಗೂ ಸಂಬಂಧನೇ ಇಲ್ಲ. ಹಂಗಾಗಿ ಈ 6 ವರ್ಷದ ಪ್ರತಿದಿನವೂ ನನ್ನ ಲರ್ನಿಂಗ್ಸೇ, ಪ್ರತಿದಿನವೂ ಕಲಿತಾನೇ ಬಂದು, ಸೊ ಕಲ್ತಿದ್ದನ್ನು ಪ್ರತಿದಿನ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ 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 ಮಾಡ್ಕೊಂಬಂದು ಸರ್. ಈ ಇಂಡಸ್ಟ್ರಿ ಮೇಜರಾಗಿ ನಾವು ಕಲಿಯೋದೇನು ಅಂದರೆ ಸರ್, ಮನೆ ಅನ್ನೋದು ಅದೊಂದು attachment sir.
Yes yes, very true.
ಎಂಥವ್ರಿಗೆ ಆಗಲಿ, ಈಗ ತಂದೆ ತಾಯಿ ಮಕ್ಕಳು ಒಂದು ಫ್ಯಾಮಿಲಿ ಹೆಂಗೋ ಮನೆ ಕೂಡ ಅದೊಂದು ಅಟ್ಯಾಚ್ಮೆಂಟು.
Exactly exactly.
ಆ ಒಂದು ಅಟ್ಯಾಚ್ಮೆಂಟಿಗೆ ವ್ಯಾಲ್ಯೂ ಯಾರು ಕೊಡ್ತಾರಲ್ಲ ಅವರು ಈ ಕೆಲಸನ ಭಾಳ ಅದ್ಭುತವಾಗಿ ಮಾಡ್ಬೋದು. ನಾನು ನಿಮ್ಗೆ ಹೇಳ್ದಂಗೆ ನಾವು ನಮ್ಮ ತಂದೆ ತಾಯಿ ಎಲ್ಲ ಭಾಳ ಕಷ್ಟದಿಂದ ಬಂದಿದ್ದು. ಸೊ ನಮಗೆ ಇವತ್ತು ಒಂದ್ಸಲಿ ನಮ್ಮ ತಂದೆ ಜೊತೆ ಮಾತಾಡಲಿಲ್ಲ ಅಂದರೆ ನನಗೆ ಅದು ಒಂದು ಸಮಾಧಾನ ಅಂತ ಅನ್ಸೋದೇ ಇಲ್ಲ.
ಹ್ಞೂ ಹ್ಞೂ
ಅವತ್ತು ಹೇಳಿದ್ದು ನಾನು 27ನೇ ಏಜ್ಗೂ ಹೊಡೆದಿದ್ರು ಅಂತ. ಇವತ್ತು ನಾನು ನೆನ್ಸ್ಕೊಂಡು ಹೇಳ್ತೀನಿ. ಬಟ್ ಇವತ್ತು ಒಂದ್ಸಲಿ ಮಾತಾಡಲಿಲ್ಲ ಅಂದರೆ ನಮ್ಗದು ಸಮಾಧಾನ ಅಂತ ಅನ್ಸಲ್ಲ. ಅಟ್ಲೀಸ್ಟ್ ಒಂದ್ಸಲಿ ಊಟ ಮಾಡಿದ್ರೆ ಏನು ಮಾಡ್ತಾಯಿದ್ದೆ ಅಷ್ಟೊಂದು ಅವು ಕಣ ಊಟ ಮಾಡಿದೆ ನಾ, ಅದೇ ಸಮಾಧಾನ. ಸೊ ಈ ಒಂದು ಬಾಂಡಿಂಗಲ್ಲಿ ನಾವು ಬೆಳೆದಿರುವಂಥದ್ದು. ಸೊ ಮನೆ ಯಾಕೆ ಅಟ್ಯಾಚ್ಮೆಂಟ್ ಅಂತ ಹೇಳ್ತಾ ಅಂದರೆ, ಸೊ ಒಂದು ಮನೆ ಕಟ್ಟಿಸ್ಬೇಕಾದ್ರೆ ಅದೊಂದು ಕನಸು ಕೂಡ. ಇವತ್ತು ಬೆಂಗಳೂರು ಅಥವಾ ಎಲ್ಲೇ ಆಗಿರಲಿ ಸರ್, ಒಬ್ಬ ಮನುಷ್ಯ ಇವತ್ತಿನ ದಿನದಲ್ಲಿ ಅವನ ಲೈಫಲ್ಲಿ ಒಂದು ಮನೆ ಕಟ್ಲಿಕ್ಕೆ ಸಾಧ್ಯ ಸರ್. ಈ ಮಧ್ಯಮ ವರ್ಗದ ಜನ, ಈಗ ನಮ್ಮ ಲೆವೆಲ್ ಇರೋವಂಥವ್ರು ಅವನ ಲೈಫಲ್ಲಿ ಒಂದೇ ಮನೆ ಕಟ್ಲಿಕ್ಕೆ ಸಾಧ್ಯ ಸರ್.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಎರಡನೇ ಮನೆ ಕಟ್ತಾರೆ ಅಂದರೆ ಸಮಥಿಂಗ್ ಏನೋ ಎಕ್ಸ್ಟ್ರಾಡಿನರಿಯಾಗಿ ಏನಾದ್ರು ಮಾಡಿರ್ಬೇಕು ಅವರು ಅಷ್ಟೇ.
ಎಕ್ಸಾಕ್ಟ್ಲಿ.
ಮೂರನೇ ಥರ ಕನಸು ಸರ್.
ಹೌದು,
ಇವತ್ತಿನ ರೇಟು ಇಷ್ಟೊಂದು ಇದರಲ್ಲಿ. ಸೊ ಎಲ್ಲರಿಗೂ ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಅದೊಂದು ಕನಸಾಗಿರುತ್ತೆ. ಜೊತೆಗೆ ಕಾಸ್ಟ್ ಹೇಗೆ ಏನು ಇದನ್ನೆಲ್ಲ ಅನಲೈಸ್ ಮಾಡಬೇಕು ಸರ್. ಸಿ, ಇಂಡಸ್ಟ್ರಿಗೆ ಬರಬೇಕು ಅಂದರೆ ಫಸ್ಟ್ ಅದನ್ನು ನಾವು ಅನಲೈಸ್ ಮಾಡಬೇಕು. ಒಬ್ಬ ವ್ಯಕ್ತಿ ಜೊತೆ ನೀವು ಕೂತಿ ಮಾತಾಡಬೇಕಾದ್ರೆ, ಓಕೆ, ಈ ವ್ಯಕ್ತಿ ಮತ್ತು ಆ ಮನೆಗೆ ಎಷ್ಟು ಬಾಂಡಿಂಗ್ ಇದೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು.
ಎಕ್ಸಾಕ್ಟ್ಲಿ.
ಸೊ ಆ ಬಾಂಡಿಂಗ್ ನೋಡ್ಕೊಂಡು ನಿನ್ನ ಮನೆಗೆ ಏನು ನಾನು ನಿನಕಿನ್ನ ಬೆಸ್ಟು ನಾನು ನಿಮಗೆ ಮಾಡ್ಕೊಡ್ಬಲ್ಲೆ, ಅದು ಅವ್ರಿಗೂ ಗೊತ್ತಿರಲ್ಲ. ನಮ್ಮ ಮನೆಗೆ ಏನು ಮಾಡಿದ್ರೆ ಚಂದ ಅನ್ನೋದು ಅವ್ರಿಗೂ ಗೊತ್ತಿರಲ್ಲ. ಯಾಕಂದರೆ ಕಟ್ತಾ ಇರೋದೇ ಮೊದಲನೇ ಮನೆ ಸರ್.
ಎಕ್ಸಾಕ್ಟ್ಲಿ. ಹೌದು ಹೌದು, ಕರೆಕ್ಟ್
ಹಂಗಾಗಿ ಸದ್ಯಕ್ಕೆ ಅವ್ರು ಗೃಹ ಪ್ರವೇಶ ಮಾಡ್ಕೊಂಡು ಒಳಗೆ ಹೋದ್ರೆ ಸಾಕಪ್ಪ, ನೆಕ್ಸ್ಟ್ ಮಂತಿಂದ EMI ಶುರುವಾಗುತ್ತೆ, ಈ ಟೆನ್ಷನ್ ಬಂದ್ಬಿಟ್ಟಿರ್ತಾರೆ ಆಲ್ರೆಡಿ.
ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಸೊ ನಿಮ್ಮ ಮನೇನ ನೀವು ಅನ್ಕೊಳ್ಳೋದಕ್ಕಿಂತ ಇನ್ನೂ ಬೆಸ್ಟಾಗಿ ನಾವು ಹೇಗೆ ಮಾಡಬಹುದು ಅನ್ನೋದನ್ನು ನಾವು ಅವ್ರಿಗೆ ತಿಳಿಸೋದ್ರೆ ಅಷ್ಟು ಸಾಕು ಸರ್.
ಇದು ನನ್ನ ಪ್ರಕಾರ ತುಂಬ ವ್ಯಾಲ್ಯೂಯಬಲ್ ಲೆಸನ್ ಸರ್. ನನಗೆ ಇತ್ತೀಚೆಗೆ ಎಲ್ಲಿ ಅಂತ ನೆನಪಿಲ್ಲ ನನಗೆ, ಎಲ್ಲೋ ನಾನು ಮತ್ತು ನನ್ನ ಸ್ನೇಹಿತರಿಬ್ಬರು ಹೋದಾಗ ನಾವೇನೋ ಒಂದು ಖರೀದಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಅದು ಸ್ವಲ್ಪ ಜಾಸ್ತಿ ರೇಟಿಂದ ಒಂದಿದೆ, ಕಡಿಮೆ ರೇಟಿಂದ ಒಂದಿದೆ. ಈಗ ಯೂಶ್ವಲಿ ಬಿಸ್ನೆಸ್ ಮ್ಯಾನ್ಗಳೇನು ಮಾಡ್ತಾರೆ, ಜಾಸ್ತಿ ರೇಟಿಂದ ಸೇಲ್ ಮಾಡೋಕ್ಕೆ ನಿಮ್ಗೆ ಟ್ರೈ ಮಾಡ್ತಾರೆ. ನನಗೆ ಎಲ್ಲಿ ಏನು ಎಕ್ಸಾಕ್ಟ್ ನೆನಪು, ಬಟ್ ಅವನು ಒಬ್ಬ ಸೇಲ್ಸ್ ಮ್ಯಾನ್ ಹೇಳ್ದ, ಆ ಸೇಲ್ಸ್ ಮ್ಯಾನ್ ಹೇಳಿದ ಮ್ಯಾನೇಜರಲ್ಲಿ, ಸರ್ ಅದು ಬೇಡ ಸರ್, ಅದು ಅಷ್ಟು ಓಡ್ತಾ ಇಲ್ಲ ಸರ್, ಚೆನ್ನಾಗಿಲ್ಲ ಅದು, ಇದನ್ನು ಸೋಳಿ ಸರ್, ಇದು ಚೆನ್ನಾಗಿದೆ ಅಂತಂದ. ಅಲ್ಲಿ ನಮಗೆ ನಂಬಿಕೆ ಬಂತು ಆ್ಯಕ್ಚುಲಿ. ಅಂದರೆ ಯೂಶ್ವಲಿ ಅವನು he is not trying to sell the most expensive ಇದು, ಅವ್ನು ಹೇಳ್ತಾನೆ ಯಾವ್ದು ಬೆಸ್ಟ್ ಇದೆ ಅದನ್ನು ಟ್ರೈ ಮಾಡ್ತಾನೆ.
ಹೌದು ಸರ್, ಹೌದು ಸರ್.
ಸೊ ಇದು ಭಾಳ ವ್ಯಾಲ್ಯೂಯಬಲ್ ಸರ್ ಇದು.
ಒಬ್ಬ ನಿಜವಾದ ಸೇಲ್ಸ್ ಮ್ಯಾನ್ಗೆ ಅದು ಗೊತ್ತಾಗುತ್ತೆ ಸರ್. ಸಿ, ಒಬ್ಬ ವ್ಯಕ್ತಿಗೆ ಏನು ರಿಕ್ವೈರ್ಮೆಂಟ್ ಇದೆ, ಏನು ನೀಡಿದೆ ಅನ್ನೋದು ಒಬ್ಬ ನಿಜವಾದ ಸೇಲ್ಸ್ ಮ್ಯಾನ್ಗೆ ಅರ್ಥ ಆಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ,
ಸಿ, ಅದನ್ನ ಮಾತ್ರ ಸೆಲ್ ಮಾಡಬೇಕು ಸರ್.
ಕರೆಕ್ಟ್. ನೀವು ಹೇಳಿದ ಇನ್ನೊಂದು ಪಾಯಿಂಟ್ ತುಂಬ ಚೆನ್ನಾಗಿದೆ ಸರ್. ಅಂದ್ರೆ ಈಗ ಅವ್ರಿಗೆ ಮನೆ ಕಟ್ಸ್ಬೇಕು ಅನ್ಕೊಂಡಿದ್ದಾರೆ, ಇಂಟೀರಿಯರ್ ಡಿಸೈನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಬಟ್ ಎಕ್ಸಾಕ್ಟ್ಲಿ ಏನು ಸೂಟ್ ಆಗುತ್ತೆ ಅವ್ರ ಮನೆಗೆ ಅವ್ರಿಗೆ ಗೊತ್ತಿರಲ್ಲ. ಒಂದು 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 ವೇಗ್ ಐಡಿಯಾ ಇರುತ್ತೆ, ಬಟ್ ನೀವೇ ಎಜುಕೇಟ್ ಮಾಡಬೇಕಾಗುತ್ತೆ ಆ್ಯಕ್ಚುಲಿ.
ಹೌದು ಹೌದು, 100% ಅದನ್ನ ಮಾಡ್ತೀವಿ.
ಹ್ಞೂ ಹ್ಞೂ
ಆ್ಯಂಡ್ ಸಿ, ಅವ್ರ ಬಜೆಟು, ಸಿ ಅವ್ರ ಫೈನಾನ್ಷಿಯಲ್ ಇದು ಸರ್ ಎಲ್ಲ ಮಾಡಬೇಕು ಸರ್. ಇಲ್ಲ ನಾನು ಏನೋ ಈ ಬಿಸ್ನೆಸ್ಸಲ್ಲಿ ನಾನು ಈ ಪ್ರಾಜೆಕ್ಟ್ ಮಾಡಿದ್ರೆ ನನಗೆ ಇಷ್ಟು ಬರಬೇಕು ಅಂತ ಲೆಕ್ಕ ಹಾಕೊಂಡು ಕೂತ್ಕೊಂಡ್ರೆ ಅದು ಬಿಸ್ನೆಸ್ಸು.
ಹ್ಞೂ
ಅದು ಮೇ ಬಿ ಗೊತ್ತಿಲ್ಲ, ನಾನು ಹಂಗೆ ಮಾಡಿದರೆ ಏನಾಗ್ತಿದೆ ಇವತ್ತು ಇಂಡಸ್ಟ್ರಿಲಿ ಅನ್ನೋದು ನನಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾವತ್ತೂ ಅದು ನಾನು ಮಾಡೇ ಇಲ್ಲ. ಸಿ, ನಿಮ್ಮ ಮನೆಗೆ What the best ನಾವು ಮಾಡ್ಬೋದು ಆ್ಯಂಡ್ ಎಷ್ಟು ಒಂದು ಒಳ್ಳೆ ಬಜೆಟಲ್ಲಿ ಮಾಡ್ಬೋದು, ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ನೋಡಿಕೊಂಡು ನಾವು ಅದನ್ನು ನಿಮಗೆ ಗೈಡ್ ಮಾಡ್ತೀವಿ.
ಓಕೆ ಸರ್, ಬಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಯೂಶ್ವಲಿ ನಮ್ಮ ಇದು ಈ ಕೆಲಸ ಮಾಡುವಂಥದ್ದು ಇರುತ್ತಲ್ಲ, ಅಂದರೆ ಟೈಮ್ ತೊಗೊಳುತ್ತಲ್ಲ, ಯೂಶ್ವಲಿ ನೀವು ಮನೆ ಕಟ್ಟೋದಂದ್ರೆ ನಾವು ಅಂದ್ಕೊಂಡ ಟೈಮಿಗೆ ಮುಗಿಯೋದೇ ಇಲ್ಲ.
ಹೌದು, ಸಾಧ್ಯನೇ ಇಲ್ಲ ಸರ್. ಸರ್ ನನಗೆ ನಂದು ತುಂಬ ಉದಾಹರಣೆಗಳಿದೆ ಸರ್. ನನಗೆ ಅಡ್ವಾನ್ಸ್ ಮಾಡಿ ಸರ್, ನೆಕ್ಸ್ಟ್ ಮಂತ್ ಎಂಡಲ್ಲಿ ವರ್ಕ್ ಕಂಪ್ಲೀಟ್ ಆಗಿಬಿಡಬೇಕು ಸರ್ ಅಂತ ಹೇಳಿ ಒಂದು ವರ್ಷ ಬಿಟ್ಟು ಬಂದು ಸರ್ ಸ್ಟಾರ್ಟ್ ಮಾಡ್ತೀರಾ ಸರ್ ಅಂದರೆ ತುಂಬ ಜನ ಇದ್ದಾರೆ ಸರ್. ಮಿನಿಮಮ್ 3 ತಿಂಗಳಲ್ಲಿ ಒಬ್ರು ಇಬ್ರು ಹಿಂಗೆ ಸಿಗ್ತಾರೆ ಸರ್. ಹಂಗಾಗಿ ಸರ್ ಒಂದು ವರ್ಷ ಅಂದರೆ ಕಮ್ಮಿ ಟೈಮ್ ಅಲ್ಲ ಸರ್, ಅದು ತುಂಬ ದೊಡ್ಡ ಟೈಮು. ಹಾಗೆ ಆನ್ ಟೈಮಲ್ಲಿ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಸರ್.
ನಿಮ್ದು ಹೆಂಗೆ ಸರ್, ನಿಮ್ಮದು ಟೈಮಿಂಗ್ ಹೆಂಗೆ ಸರ್? ನಿಮ್ದು ಒಂದ್ಸಲ ಶುರು ಮಾಡಿದರೆ ಒಂದು 30-40 ಮನೆ
ಸರ್ ಯೂಶ್ವಲಿ ನಾವು ವರ್ಕಿಂಗ್ ಟೈಮಿಂಗ್ಸ್ ನಾವು ಒಂದು ಹೇಳ್ತೀವಿ ಸರ್. ನಾವು ಆಲ್ಮೋಸ್ಟ್ ಕನ್ನಡ ಜನತೆಗೆ ಆಲ್ಮೋಸ್ಟ್ ತುಂಬ ಜನ ಗೊತ್ತಿರುವಂಥವ್ರು ಗೊತ್ತಿದೆ ಬಿ ಇಂಟೀರಿಯರ್ ಬಗ್ಗೆ. ಒಂದು 2 BHK ಮನೆ ವರ್ಕ್ ಕಂಪ್ಲೀಟ್ ಮಾಡಬೇಕು ಅಂದರೆ ಯೂಶ್ವಲಿ ನಾವು ಒಂದು 10ರಿಂದ 12 ದಿನ ನಾವು ತೊಗೊತೀವಿ ಸರ್.
ಅಷ್ಟೇನಾ?
ಹೌದು. ಇದು ಮೇಜರ್ ನಿಮಗೆ ಸ್ಟಾರ್ಟಿಂಗ್ ಅಲ್ಯೂಮಿನಿಯಂ ಇಂಟೀರಿಯರ್ ಬಗ್ಗೆ ಹೇಳ್ಬೇಕಾದ್ರೆ ಹೇಳಿದೆ, ದುಬೈಲಿ ಈ ಕಾನ್ಸೆಪ್ಟ್ ಏನಕ್ಕೆ ಭಾಳ ಸಕ್ಸಸ್ ಆಗಿದೆ ಅಂದರೆ ಅತಿ ಕಡಿಮೆ ಟೈಮಲ್ಲಿ ವರ್ಕ್ ಕಂಪ್ಲೀಟ್ ಆಗಿಬಿಡುತ್ತೆ. ಆ್ಯಂಡ್ ಡ್ಯೂರೇಬಿಲಿಟಿ ಕೂಡ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಮೋರ್ ಡ್ಯೂರೇಬಲ್ ಆ್ಯಂಡ್ ಭಾಳ ಫಾಸ್ಟಾಗಿ ವರ್ಕ್ ಕಂಪ್ಲೀಟ್ ಆಗುತ್ತೆ ಸರ್. ಎಷ್ಟೋ ಜನ ಬಂದು ನಮ್ಮ ಹತ್ರ ಸರ್ ತುಂಬ ಲೇಟಾಗಿ ಹೋಗಿದೆ ಸರ್, ಇನ್ನೊಂದು ವಾರ ಇದೆ ಸರ್ ಗೃಹ ಪ್ರವೇಶ, ವರ್ಕ್ ಮಾಡಿಕೊಡ್ತೀರಾ?
ಹ್ಞೂ
ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀವಿ ಸರ್, ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀವಿ.
ಹ್ಞೂ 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 ಸೊ that's nice. ಅಂದರೆ 10-15 ದಿನಗಳಲ್ಲಿ ಮಾಡೋದು ಸರ್, ನಮಗೆ 3 ತಿಂಗಳಾದ್ರೂ ಮುಗಿಯಲ್ಲ sir Interiors.
ಹೌದು sir. Wooden interiors 45 days ಅಂತ ಏನು ಕಮಿಟ್ಮೆಂಟ್ ಕೊಡ್ತಾರಲ್ಲ ಸರ್, 3 ತಿಂಗಳು ಮಾಡೋದೇ ಇಲ್ಲ ಸರ್. ಕೊನೆಗೆ ಓನರ್ಗೆ ಹೆಂಗಾಗ್ಬಿಡುತ್ತೆ ಅಂದರೆ ಹೇಳಿದ್ನಲ್ಲ, ಫೈನಲ್ ಸ್ಟೇಜಿಗೆ ಬಂದುಬಿಟ್ಟಿರ್ತಾರೆ, ನೆಕ್ಸ್ಟ್ ಮಂತಿಂದ EMI ಬೇರೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಇಲ್ಲಿ ರೆಂಟು ಪೇ ಮಾಡಬೇಕು, ಭಾಳ ಕಷ್ಟಪಡ್ತಾರೆ ಸರ್. ತುಂಬ ಜನ ನೋಡಿದೀವಲ್ಲ sir, next month EMI start ಆಗಿದೆ ಸರ್, ನಾನು ಇಲ್ಲೂ ರೆಂಟ್ ಕಟ್ಟಬೇಕು ಸರ್, ನಾನು ಶಿಫ್ಟ್ ಹಾಕೋಕ್ಕಾಗ್ತಾಯಿಲ್ಲ ಸರ್, ಇಂಥ ಸಮಸ್ಯೆಗಳು ತುಂಬ ಬರುತ್ತೆ. ಹಾಗಾಗಿ ನಾವು ಅದಕ್ಕೆ ಮ್ಯಾಕ್ಸಿಮಮ್ ಆ್ಯಂಡ್ ಸರ್ ನಾವು ಇವತ್ತಿಗೂ ಕೂಡ ಭಾಳ ಯೂಸಾಗಿ ಬಂದವ್ರನ್ನೆಲ್ಲ ತೊಗೊಳಕ್ಕಾಗಲ್ಲ ಸರ್. ನಾವೊಂದು ಟೈಮ್ ಡ್ಯೂರೇಷನ್ ಲಿಮಿಟ್ ಕೊಡ್ತೀವಿ. ನಮ್ಮಲ್ಲಿ ಸ್ಲಾಟ್ಸ್ ಏನಿದೆಯಲ್ಲ ಆ ಸ್ಲಾಟ್ಸ್ಗೆ ಅಷ್ಟು ನಮಗೆ ಸ್ಲಾಟ್ಸ್ ಇರೋ ಅಷ್ಟು ಟೈಮ್ ನೀವು ವೆಯ್ಟ್ ಮಾಡೋ ಹಂಗಿದ್ರೆ ನಾನು ಕೆಲಸ ತೊಗೊತೀವಿ
ನೀವು ಕಸ್ಟಮರಿಂದ ಈ ಒಂದು ಟೈಮಲ್ಲಿ ಕಸ್ಟಮರಿಂದ ಕಲ್ತದ್ದು ಏನು ಸರ್?
ಸರ್. ಮೇಜರಾಗಿ ಒಂದು ಪೇಷನ್ಸು, ಮತ್ತು ಎರಡನೇದು ಸರ್, ಒಬ್ಬ ವ್ಯಕ್ತಿಯ ಯೋಚನೆ ಇನ್ನೊಬ್ಬ ವ್ಯಕ್ತಿ ಯೋಚನೆ ಥರ ಇರೋದಿಲ್ಲ ಸರ್.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬ ವ್ಯಕ್ತಿದು ಸರ್. ಅಂಡ್ ಒಂದು ನಾವು ಒಬ್ಬ ಮನುಷ್ಯ ನೋಡಿ ಅವನ ಯೋಚನೆ ಹಿಂಗಿರಬಹುದು ಅಂತ ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಟಿಲ್ ಅವ್ರ ಹತ್ರ ಮಾತಾಡಿ ಕೊನೆಗೆ ಅವ್ರ ಎಕ್ಸ್ಪೆಕ್ಟೇಷನ್ ನಾವು ಕೇಳಿ ಅದನ್ನು ಕೆಲವು ಸಲ ನಮಗೆ ಅರ್ಥ ಆಗದೆ ಅದನ್ನು ಬರ್ಕೊಂಡು ಡಿಸೈನ್ ಮಾಡಿ ಏನೇನೋ ಮಾಡಿದಾಗ ಇದನ್ನು ಇವನು ಕೇಳ್ತಾ ಇದ್ದಿದ್ದು ಅನ್ನೋದ ಸರ್.
ಓಕೆ,
ಅವ್ರ ವ್ಯಕ್ತಿ, ಈ ವ್ಯಕ್ತಿ ಈ ಲೆವೆಲ್ ಕೇಳ್ತಾ ಇದ್ದಾರಾ, ಹಿಂಗೆ ಯೋಚನೆ ಮಾಡ್ಲಿಕ್ಕೆ ಸಾಧ್ಯನಾ? ನಮಗೆ ಆಶ್ಚರ್ಯ ಸರ್. ನಾವೇ ಆ ಲೆವೆಲ್ ಯೋಚನೆ ಮಾಡಿರಲ್ಲ. ಅಂದರೆ ಆಸೆ ಅನ್ನೋದು ಹಂಗಿರುತ್ತೆ ಸರ್, ಒಬ್ಬೊಬ್ರದ್ದು ಒಂದೊಂದು ಯೋಚನೆಗಳಿರುತ್ತೆ. ಒಂದು ಸಣ್ಣ ಇಂಟೀರಿಯರ್ನೇ ಅವ್ರು ಯಾವ ಮಟ್ಟದಲ್ಲಿ ಹೇಳ್ತಾರೆ ಅಂದರೆ, ಸರ್ ನೀವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇವರು ಆ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಅಂತ.
ಎಕ್ಸಾಂಪಲ್ಗೆ ಸರ್ ಏನಂದ್ರೆ?
ಎಕ್ಸಾಂಪಲ್ ಈ ಇನಿಷಿಯಲ್ ಡೇಸು ಸರ್, ಇನಿಷಿಯಲ್ ನಾನಿನ್ನೂ ಆಫೀಸು ಸೆಟಪ್ ಆಗಿರಲಿಲ್ಲ, ನಂದು ಬೇಸ್ಮೆಂಟಲ್ಲಿತ್ತು. ಇವತ್ತು ಆಫೀಸ್ ಇದೆ, ಒಂದು ಬೇಸ್ಮೆಂಟಲ್ಲಿತ್ತು. ಒಬ್ಬ ವ್ಯಕ್ತಿ ಬಂದರು ಸರ್. ಅವಾಗ ಸ್ವಲ್ಪ ಅವತ್ತು ದಿನಕ್ಕೆ 3 ಜನ ಲೇಬರ್ಸ್ ಇದ್ದರು, ನಾನು ಒಬ್ಬ ಇದ್ದೆ ಸರ್, ನನ್ನ ಜೊತೆಗೆ ಒಬ್ಬ ಹುಡುಗ ಇದ್ದ, ಅಷ್ಟೇ ಇದ್ದಿದ್ದು. ಸರ್ ಕಾಲ್ಸು ರೆಗ್ಯುಲರ್ ಬರ್ತಾ ಇರೋ ಕಾಲ್ಸು ಎಷ್ಟು ಸಾಧ್ಯ, ಯಾಕಂದರೆ ಇರೋದೇ 3 ಜನ ಲೇಬರ್ಸ್ ಇಟ್ಕೊಂಡು ನಾನು ಎಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಇನ್ನು ಇನಿಷಿಯಲ್ ಡೇಸು ಆ ವಿಡಿಯೋ ಬಿಟ್ಟಿದ್ವು ಇನಿಷಿಯಲ್ ಡೇಸು. ನಾವು ಯಾವುದೋ ಸೈಟು ಮೆಟಲ್ ಕಳಿಸ್ತಾ ಇದ್ವಿ, ನಾವು ನಮ್ಮ ಹುಡುಗ ಲೋಡ್ ಮಾಡ್ತಾಯಿದ್ವಿ, ನಾವೇ ಗಾಡಿ ಲೋಡ್ ಮಾಡ್ತಾಯಿದ್ವು. ಒಬ್ಬರು ವ್ಯಕ್ತಿ ಬಂದರು, ಅವ್ರ ಹೆಸರು ಈಗಲೂ ನೆನಪಿದೆ, ಉಗ್ರಪ್ಪ ಅಂತೇಳಿ.
ಹ್ಞೂ ಹ್ಞೂ
ಅವ್ರ ಏಜು ಸುಮಾರು 62 ವರ್ಷ ಆಗಿರ್ಬೋದು ಸರ್. ಬಂದರು, ಆಫೀಸ್ ಲೊಕೇಶನ್ ಯಾವಾಗಲೂ ಮಧ್ಯದಲ್ಲಿ ಮಾತಾಡಿದ್ದೀನಿ, ಕಳಿಸಿದ್ದೀನಿ. ಆ ಲೊಕೇಶನ್ ಹತ್ರ ಬಂದವ್ರೆ, ಲೊಕೇಶನ್ ಸಿಕ್ಕಿಲ್ಲ. ಓಕೆ ಆಯಿತು, ಬಂದು ಕೂತರು. ಸರ್ ಒಂದು 5 ನಿಮಿಷ ಕೂತ್ಕೊಳ್ಳಿ ಸರ್ ಬಂದೆ ಅಂದ್ಬಿಟ್ಟು ಲೋಡ್ ಮಾಡ್ತಾಯಿದ್ದೆ. ಅಲ್ಲಿ ಮಾಡಿದ ಮಿಸ್ಟೇಕ್ ಏನು ಗೊತ್ತಾ, ಅವ್ರು ಬಂದು ಸುಮಾರು ಅರ್ಧ ಗಂಟೆ 1 ಅವರ್ ಆಗಿದೆ. ಬಂದು ಫೋನ್ ಮೇಲೆ ಫೋನ್ ಮಾಡೋರೆ, ನಾವು ಮೆಟೀರಿಯಲ್ ಲೋಡ್ ಮಾಡೋ ಇದರಲ್ಲಿದ್ವಲ್ಲ, ನಾವು ಫೋನ್ ಎತ್ತಿಲ್ಲ ಸರ್. ಒಳಗಡೆ ಬರ್ತಿದ್ದಂಗೆ ಬೈದರು ಬೈದರು ಬೈದರು, ಬಾಯಿ ಬಂದಂಗೆ ಬೈದ್ಬಿಟ್ರು ಸರ್. ಅಂದರೆ ಏಜ್ಡ್ ವ್ಯಕ್ತಿ, ಮೇ ಬಿ ಆ ಊರಲ್ಲಿ ಸ್ವಲ್ಪ ದೊಡ್ಡ ಮನುಷ್ಯ ಅನಿಸುತ್ತೆ, ಬಾಯಿಗೆ ಬಂದಂಗೆ ಬೈದರು ಸರ್. ನಿಮಗೆಲ್ಲ ಮಾಡೋಕ್ಕಾಗ್ದಿದ್ಮೇಲೆ ಯಾಕ್ರಿ ಟಿವಿಗೆ ಹಾಕ್ತೀರಾ, ಅಲ್ಲ ಹಾಕ್ತೀರಾ, ಹಂಗೆ ಹಿಂಗೆ ಅಂತ ತುಂಬ ಬೈದರು ಸರ್. ಸರಿ ಸರ್ ಆಯಿತು ಬಿಡಿ ಸರ್, ಹೇಳಿ ಸರ್ ಏನು ಮಾಡಬೇಕು ಅಂತ. ಅಲ್ಲ ಅದೇನೋ ಇಂಟೀರಿಯರ್ ಮಾಡ್ತಿದ್ರಲ್ಲ ನೀವು, ಟಿವಿಲಿ ಹಾಕಿದ್ರಲ್ಲ ಸರ್. 82 ಏಜು ಸರ್, 82 ಏಜು ಅವ್ರಿಗೆ, ಉಗ್ರಪ್ಪ ಸರ್ಗೆ.
ಹ್ಞೂ 82. ಹ್ಞೂ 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 62 ಅಂದ್ರಿ ನೀವು ಅವಾಗ?
ಇಲ್ಲ ಇಲ್ಲ, 82 sir.
82? Okay Okay.
Sir ಅವ್ರ ಮಕ್ಳುಗಳು ಜೊತೆಗೆ ಬಂದಿದ್ರು. ಸೊ ಅವರು ಕೂಡ ಅವ್ರಿಗೂ ಅದ್ರ ಬಗ್ಗೆ ಏನು ಅನ್ನೋದು ಗೊತ್ತೇ ಆಗಿಲ್ಲ. ಓಕೆ, ಆ ವಿಡಿಯೋದಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಸರ್, ಆ ವ್ಯಕ್ತಿಗೆ ಆಲ್ಮೋಸ್ಟ್ 60-70% ಅರ್ಥ ಆಗಿದೆ ಸರ್.
ಹ್ಞೂ
ಆ್ಯಂಡ್ ಅವ್ರಿಗೆ ಈ ಇಂಟೀರಿಯರ್ ಅರ್ಥ ಆಗುತ್ತೆ ಅಂತ ಖಂಡಿತವಾಗ್ಲೂ ಊಹೆ ಮಾಡ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಅವರೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಇಲ್ಲ ಇವ್ರ ಮನೇಲಿ ಹಿಂಗೆ ಹಿಂಗೆ ಮಾಡಿದಾರಲ್ಲ, ಆ ವಿಡಿಯೋದಲ್ಲಿ ಏನು ಹೇಳಿದ್ನಲ್ಲ, ಏನೇನು ಮಾಡಿದೇವಲ್ಲ, ಈ ಥರ ಬರಬೇಕು ಈ ಥರ ಬರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾನು ಫಸ್ಟ್ ಆಫ್ ಆಲ್ 82ನೇ ಏಜಲ್ಲಿ ಆ ಒಂದು ವಿಡಿಯೋ ಯೂಟ್ಯೂಬಲ್ಲಿ ಇರೋದು, ಟಿವಿಲೂ ಅಲ್ಲ, ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಆ ಒಂದು ಮಟ್ಟಕ್ಕೆ ಅರ್ಥ ಮಾಡ್ಕೊಂಡು ಅದರಲ್ಲಿ ಇಲ್ಲ ಬೆಟರ್ ಏನು ಬೇಕು ಅನ್ನೋದನ್ನು ಅವ್ರು ನನಗೆ ಹೇಳಿದ್ರಲ್ಲ. ನಂದು ಇನ್ನು ಇನಿಷಿಯಲ್ ಡೇಸು ಸರ್, ನನಗೆ ನಾನೇ ಊಹೆ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಅವ್ರು ಕೇಳ್ದತ್ತದ ಡಿಸೈನ್ಸ್ಗಳು ಇಲ್ಲ ಹಿಂಗಿರಬೇಕು ಹಂಗಿರಬೇಕು ಅಂತ. ಅಂದರೆ ಅದೇ ಇದೇನು ಹೇಳಿದ್ದು, ಅವ್ರು ನಾವು ಎಕ್ಸ್ಪೆಕ್ಟೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಊಹೆನೇ ಹಂಗಿರುತ್ತೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಆಮೇಲೆ ಕೆಲಸ ಕಂಪ್ಲೀಟ್ ಆಯಿತು ಸರ್, ಭಾಳ ಕೆಲಸ ಕಂಪ್ಲೀಟ್ ಆಯಿತು, ಭಾಳ ಖುಷಿಪಟ್ಟರು. ಮತ್ತೆ ಬಂದರು, ಮತ್ತು ಆ ಟೈಮ್ ಅಷ್ಟರಲ್ಲಿ ನನ್ನ ವೈಫು ಇರಲಿಲ್ಲ. ವರ್ಕು ಕಂಪ್ಲೀಟ್ ಆಗಿ ಮತ್ತು ಅವರು ಲಾಸ್ಟ್ ಪೇಮೆಂಟ್ ಕ್ಲಿಯರ್ ಮಾಡಲಿಕ್ಕೆ ಅಂತಲೇ ಆಫೀಸಿಗೆ ಬಂದರು. ಅವತ್ತು ವೈಫ್ ಇದ್ದರು. ಅವತ್ತು ಹೇಳಿದ್ರು, ಇಲ್ಲ ಸರ್, ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಿದ್ದೆ ರಘುನಾಥ್, ಮಾಡು, ಇನ್ನೂ ಚೆನ್ನಾಗಿ ಮಾಡು, ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಮೇ ಬಿ ಅಂಥವ್ರ ಆಶೀರ್ವಾದ ಇವತ್ತು ಈ ಮಟ್ಟಕ್ಕಾಗಿದೆ. ಆ್ಯಂಡ್ ನಿಜವಾಗ್ಲೂ ಸರ್, ನಾನು ಇವತ್ತರೆಗೂ ನೆನ್ಸ್ಕೊಂತೀನಿ, ಅಷ್ಟು ಮೇ ಬಿ ನಮ್ಮ ತಂದೆನೂ ಆ ಲೆವೆಲ್ ಬೈದಿರಲಿಲ್ಲ ಅನ್ಸುತ್ತೆ. ಆ ಲ್ಯಾಂಗ್ವೇಜಲ್ಲಿ ಹಂಗೆ ಅಂದರೆ ಮಾಮೂಲಿ ಹಳ್ಳಿ ಜನ ಗೊತ್ತಲ್ಲ, ಆಗದಿದ್ಮೇಲೆ ಯಾಕೆ ಹಾಕ್ತಾರೆ ಟಿವಿಗೆಲ್ಲ ಹಂಗೆ ಹಂಗೆ ಅಂತ ಹೇಳಿ ಹೇಳಿದ್ರು. ಆಯಿತು ಬಿಡಿ, ವಯಸ್ಸಲ್ಲಿ ಭಾಳ ದೊಡ್ಡವರು, ನಾವಿನ್ನೂ ಸಣ್ಣ ಹುಡುಗರು, ಬಟ್ ಅವರು ಬಂದು ಅಪ್ರಿಷಿಯೇಟ್ ಮಾಡೋದಾಗ ಭಾಳ ಖುಷಿ ಆಯಿತು.
Correct, Very nice. So ಹಾಗೆ ಕಸ್ಟಮರ್ ಫೀಡ್ಬ್ಯಾಕ್ ಏನು, it's very invaluable ಅದು.
ಆ್ಯಂಡ್ ಇನ್ನು ನೋಡ್ಬೋದು ಸರ್, ವರ್ಕ್ ಕಂಪ್ಲೀಟ್ ಆದಮೇಲೆ ಯೂಶ್ವಲಿ ನಾವು ತುಂಬ 80-90% ಎಲ್ಲ ಕಸ್ಟಮರ್ಸ್ ಹತ್ರ ನಾವು ಫೀಡ್ಬ್ಯಾಕ್ ತೊಗೊಂಡೇ ತೊಗೊಂತೀವಿ ಸರ್. ಸರ್, ನನಗೆ ಇಲ್ಲಿವರೆಗೂ ಇಷ್ಟು ದೂರ ಬರಲಿಕ್ಕೆ ನಿಜವಾದ ಶಕ್ತಿ ಆ ಒಂದು ಫೀಡ್ಬ್ಯಾಕ್ ಅನಿಸುತ್ತೆ ಸರ್. ಯಾಕೆಂದರೆ ನಿಮ್ಗೆ ಅವಾಗಲೇ ಹೇಳಿದೆ, ಇಲ್ಲಿವರೆಗೂ ನಮ್ಮ ಕಂಪ್ನಿ ಬಿಸ್ನೆಸ್ ಎಷ್ಟಾಗ್ತಿದೆ ನಾನು ಯಾವತ್ತೂ ಏನು ಲೆಕ್ಕ ಹಾಕ್ಲಿಲ್ಲ. ಎಂಡ್ ಆಫ್ the day ನಾನು ಕೇಳ್ತಿದ್ದು, ವರ್ಕ್ ಕಂಪ್ಲೀಟ್ ಆದಮೇಲೆ ಕಸ್ಟಮರ್ ಏನು ಹೇಳಿದ್ರು. ನಾನು ಮತ್ತು ನಾನು ಎಲ್ಲ ಕಸ್ಟಮರ್ಗೆ ಒಂದು ಹೇಳ್ತೀನಿ ಸರ್, ತುಂಬ ಜನ ಹೇಳ್ತಾರೆ, ಇಲ್ಲ ಸರ್ ನಮ್ಮ ಏರಿಯಾದಲ್ಲಿ ಎಷ್ಟು ಮನೆ ಇದಾವೆ, ಎಷ್ಟು ಮನೆ ಇದಾವೆ, ಬಂದ್ ಮಾಡಿ, ನಾನೇ ರೆಫರ್ ಮಾಡ್ತೀನಿ ಸರ್. ಫಸ್ಟ್ ನಿಮ್ಮ ಮನೆಗೆ ನೀವು ಮಾಡಿಸಿ ಸರ್, ನಿಮಗೆ ಸಮಾಧಾನ ಆದರೆ 4 ಜನಕ್ಕೆ ರೆಫರ್ ಮಾಡಿ ಸರ್, ಇಷ್ಟೇ ಹೇಳೋದು ಸರ್. ಸರ್ ಖಂಡಿತವಾಗ್ಲೂ ಇವತ್ತು ಆಲ್ಮೋಸ್ಟ್ ನಮ್ಮ 50% ಬಿಸ್ನೆಸ್ಸು ಆಲ್ಮೋಸ್ಟ್ ರೆಫರೆನ್ಸಲ್ಲಿ ನಡೀತಾ ಇದೆ, ರೆಫರೆನ್ಸಲ್ಲಿ ನಡೀತಾ ಇದೆ.
ರೆಫರೆನ್ಸಲ್ಲಿ ನಡೀತದೆ. ಎಸ್, ಅದಕ್ಕಿಂತ ದೊಡ್ಡ ಒಂದು ಪಬ್ಲಿಸಿಟಿ ಬೇರೆ ಯಾವುದೂ ಇಲ್ಲ.
ಬೇಕಾಗಿಲ್ಲ ಸರ್, ಬೇಕಾಗೂ ಇಲ್ಲ.
ಹೌದು, ನಿಜ ನಿಜ.
ಒಳ್ಳೆ ಸರ್ವಿಸ್ ಕೊಟ್ಟು ಆ ಸರ್ವೀಸು ಒಬ್ಬ ಕಸ್ಟಮರ್ಗೆ ಇಷ್ಟ ಆಯಿತು ಅಂದರೆ ಸರ್ ಅದೇ ಸಾಕು ನಮಗೆ, ಎಲ್ಲ ತೊಗೊಂಡೋಗ್ಬಿಡತ್ತೆ.
ಸೊ ಒಂದು ಬಿಸ್ನೆಸ್ಸಲ್ಲಿ ಎಲ್ಲಕ್ಕಿಂತ ಮುಖ್ಯ ಒಂದು ಟ್ರಸ್ಟ್ ಫ್ಯಾಕ್ಟರ್ ಅಂತಂತೀವಲ್ಲ, ಅಂದರೆ ನೀವು ಹೇಳಿದ್ದು ನೀವು ಮಾಡ್ತಾ ಇದ್ದೀರಾ, ಓಕೆ, ನೀವು ಮಾಡಿದ್ದನ್ನೇ ನೀವು ಹೇಳ್ತಾ ಇದ್ದೀರಾ ಅನ್ನೋದಿದೆಯಲ್ಲ, ಅದು ತುಂಬ ಮುಖ್ಯ. ಮತ್ತು ಕಸ್ಟಮರ್ ಫೀಡ್ಬ್ಯಾಕ್ ಏನು ಬರುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ತುಂಬ it's very important.
ಇಲ್ಲ ಸರ್, ಈಸಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಈ ಇಷ್ಟು ಮಟ್ಟಕ್ಕೆ ಒಂದು ಎಸ್ಟಾಬ್ಲಿಷ್ಡ್ ಆಗೋಕ್ಕೆ ಕಾರಣ ಕಸ್ಟಮರ್ಸು ಸರ್.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ಸ್ ಫೀಡ್ಬ್ಯಾಕ್ ಮೇಲೆ ನಾನು ಭಾಳ ವರ್ಕ್ ಮಾಡಿದ್ದೀನಿ. ನನಗೆ ಈಗಲೂ may be JP Nagar 9th phase ಅನಿಸುತ್ತೆ, ಕಸ್ಟಮರ್ ಕ್ಲೈಂಟ್ ನೇಮ್ ಪ್ರದೀಪ್ ಅಂತೇಳಿ.
ಹ್ಞೂ ಹ್ಞೂ
ಅವತ್ತಿನ ದಿನಕ್ಕೆ ಅವ್ರ ನಾಲೆಡ್ಜು, ಅವ್ರ ಇಂಡಸ್ಟ್ರಿ ಬೇರೆ, ಅವ್ರ ಇಂಡಸ್ಟ್ರಿ ಬೇರೆ ಅಂದರೆ ಬೇರೆ ಯಾವುದೋ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದರು ಅವರು, ಇಂಡಸ್ಟ್ರಿ ಬೇರೆ ಇದ್ದರು. ಅವತ್ತಿನ ದಿನದಲ್ಲಿ ಒಳ್ಳೊಳ್ಳೆ ಫೀಡ್ಬ್ಯಾಕು ಸಜೆಷನ್ಸ್ ಕೊಟ್ಟರು. ಸಿ ಲೈಕ್ ಆ ಥರ ತುಂಬ ಜನ ಕೊಟ್ಟರು ಸರ್ ಫೀಡ್ಬ್ಯಾಕ್. ನಾವು ಯಾವಾಗ ಈ ಫೀಡ್ಬ್ಯಾಕ್ ಮೇಲೆ ಸ್ವಲ್ಪ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಆವಾಗ ನಮ್ಮ ಇಂಪ್ರೂವ್ಮೆಂಟ್ ಸ್ವಲ್ಪ ಫಾಸ್ಟ್ ಆಯಿತು.
ಎಸ್ ಎಸ್
ಸೊ ಈ ಮಟ್ಟಕ್ಕೆ ಬೆಳಿಕ್ಕೆ ಮೇಜರ್ ರೀಸನ್ ನಮ್ಮ ಕಸ್ಟಮರ್ ಫೀಡ್ಬ್ಯಾಕ್ ಆ್ಯಂಡ್ ನಾವು ಆ ಫೀಡ್ಬ್ಯಾಕ್ ಮೇಲೆ ನಾವು ವರ್ಕ್ ಮಾಡಿದ್ದು.
ವರ್ಕ್ ಮಾಡಿದ್ದು. ಸೊ ಅದನ್ನು ಇಂಪ್ಲಿಮೆಂಟ್ ಮಾಡೋದು ತುಂಬ ಮುಖ್ಯ.
ಹೌದು
ರಘುವರ, ಕೊನೆಯದಾಗಿ ನಾನು ಅಂದರೆ ಈ 4 ಎಪಿಸೋಡ್ಗಳ ಸೀರೀಸಲ್ಲಿ ಕೊನೆಯದಾಗಿ ನಾನು ಯೋಚನೆ ಮಾಡ್ತಿರೋದು, ನೀವು ಆಲ್ ಓವರ್ ಕರ್ನಾಟಕ ನೀವು ಕೆಲಸ ಮಾಡ್ತಾ ಇದ್ದೀರ ಅಂತ ಹೇಳಿದ್ರಿ.
ಹೌದು ಹೌದು ಹೌದು
ಸೊ ಮುಂದಿನ ನಿಮ್ಮ ಯೋಜನೆಗಳು ಏನಿದೆ?
ಸರ್, ಇವತ್ತು ಕರ್ನಾಟಕ ಜನತೆ ಆಶೀರ್ವಾದದಿಂದ ಎಂಟೈರ್ ಕರ್ನಾಟಕದಲ್ಲಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಸರ್.
ಹ್ಞೂ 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 ಹ್ಞೂ
ಸೊ ಇದ್ರ ಜೊತೆಗೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಸೊ ಬೆಂಗಳೂರು, ಮೈಸೂರು, ದಾವಣಗೆರೆ, ಶಿವಮೊಗ್ಗ, ಹಾಸನ್ನು, ಕೋಲಾರು, ತುಮಕೂರು, ಇವು ನಮ್ಮ ರೆಗ್ಯುಲರ್ ಪ್ರಾಜೆಕ್ಟ್ಸ್ ನಡೀತಾ ಇರುತ್ತೆ ಸರ್.
ಎಲ್ಲೆಲ್ಲಿ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಿ ಕೆಲಸ? Okay okay
ಇನ್ನೂ ಹೊರಗಡೆ ಹೋಗ್ತೀವಿ, ಅವ್ರಿಗೆ ಟೈಮ್ ಇದ್ದು ವೆಯ್ಟ್ ಮಾಡಿದ್ರೆ ಮಾತ್ರ.
correct correct.
ಯಾಕೆಂದರೆ ಭಾಳ ಅರ್ಜೆನ್ಸಿಲಿ ನಮ್ಮ ಕೈಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಟೈಮ್ ಇದ್ದರೆ ಹೋಗಿ ಸರ್ವಿಸ್ ಕೊಡ್ತೀವಿ. ಆ್ಯಂಡ್ ಸರ್, ಇವತ್ತಿನ ದಿನಕ್ಕೆ ಭಾರತದ ಏಕೈಕ ISO certified aluminium company ಯಾವ್ದಾದ್ರು ಇದ್ದರೆ ಅದು B Interior ಮಾತ್ರ ಸರ್.
ಹೌದಾ?
ಹೌದು, certified Quality ಮ್ಯಾನೇಜ್ಮೆಂಟಲ್ಲಿ ISO certification ಇರ್ತಕ್ಕಂಥ ಏಕೈಕ company B Interior.
ISO certified. Very nice, very nice. So next ನಿಮ್ಮದು ಪ್ರಾಜೆಕ್ಟ್ಗಳನ್ನ ಎಲ್ಲಿಗೆ ತೊಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀರಾ? ಏನು ಎಕ್ಸ್ಪ್ಯಾನ್ಷನ್ದು ಏನೋ ಪ್ಲ್ಯಾನ್ ಇದೆಯಾ, ಹೇಗೆ?
ಓಕೆ ಸರ್, ಇಲ್ಲ, ಈಗ ನಾವು ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ಕಡೆಯಿಂದ ಡಿಮ್ಯಾಂಡ್ ಬರ್ತಾಯಿದೆ, ರಿಕ್ವೈರ್ಮೆಂಟ್ಸ್ ಬರ್ತಾ ಇದೆ. ಸಿ, ಬೈ 2025 ಒಳಗೆ ಸೊ ಎಂಟೈರ್ ಸೌತ್ ಇಂಡಿಯಾ ಮಾಡುವಂಥ ಎಲ್ಲ ಪ್ಲ್ಯಾನ್ಸ್ ಆಲ್ರೆಡಿ ರೆಡಿ ಇದೆ ಆ್ಯಂಡ್ ಈ ವರ್ಷದಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಹುಟ್ಟಿರ್ತಕ್ಕಂಥ ಬಿ ಇಂಟೀರಿಯರು ನಮ್ಮ ಸೌತ್ ಇಂಡಿಯಾದಲ್ಲಿ ಲಾಂಚ್ ಆಗುತ್ತೆ ಸರ್.
ಓಕೆ, ಅಂದರೆ ಚೆನ್ನೈಗೆ ಹೋಗ್ತೀರಾ, ಕೊಯಮತ್ತೂರ್ಗೆ ಹೋಗ್ತೀರಾ?
ಕೊಯಮತ್ತೂರು ಹೋಗ್ತೀವಿ, ಹೈದ್ರಾಬಾದ್ ಹೋಗ್ತೀವಿ, ಹೌದು, ಎಲ್ಲ ಕಡೆ ಮಾಡ್ತಾ ಇದ್ದೀವಿ sir.
ಹ್ಞೂ ಹ್ಞೂ ತಿರುವನಂತಪುರಂ. ಹ್ಞೂ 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 that's very nice. So ಹಾಗೆ ರಘು ಅವರ ಕನಸುಗಳು ನನ್ಸಾಗಲಿ. ಅಂದರೆ ಈ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಇದೆಯಲ್ಲ, ಅದು ಒಂದು ಮುಗಿಲಾರ್ದಂಥದ್ದು, ನಡೀತಾನೆ ಇರುತ್ತೆ. ಬಟ್ ರಘು ಅವರೇ, ಒಂದು ಲಾಸ್ಟ್ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಬಿಸ್ನೆಸ್ ಮ್ಯಾನ್ ಒಂದ್ಸಲ ಬಿಸ್ನೆಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಅದು ಒಂದು ಏನು ಹೇಳಿ ಹುಲಿ ಸವಾರಿ ಇದ್ದಂಗೆ ಒಂಥರ, ಅದು ನಿಲ್ಸೋಕ್ಕಾಗಲ್ಲ, ನೀವು you can't stop.
100% ಸರ್. Sir, ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು ಸರ್. ಸರ್, ನಿಮ್ಗೆ ಹೇಳಿದ್ನಲ್ಲ ಸರ್, ಒಂದು ಬಿಸ್ನೆಸ್ ಅಂದರೆ ಈಸಿಯಾಗಿ ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಇನ್ನೊಂದು ಅದ್ರಲ್ಲಿ ಪಾಯಿಂಟ್ ಸೇರಿಸ್ಬಿಡ್ತೀನಿ. ಯಾಕೆಂದರೆ ಈಗ 15-20 ಸಾವಿರ ಬಂದಾಗ ನೀವು ತೊಗೊಂಡು ನೀವು ಅದ್ರಲ್ಲಿ ಹೆಂಗೋ ಜೀವನ ಮಾಡ್ತಿದ್ರಿ. ಇವತ್ತು 150 ಜನ ಎಂಪ್ಲಾಯೀಸ್, ಸ್ಟಾಫು, ನಿಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ಅವ್ರದ್ದೆಲ್ಲ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ ಅದು. ಹ್ಞೂ
ಸರ್ ಹೇಳಿ, 15-20 ಸಾವಿರ ತಗೊಂತಿದ್ನಲ್ಲ ಸರ್, ನಿಜವಾಗ್ಲೂ ನೆಮ್ಮದಿಯಾಗಿದೆ ಸರ್. ಆಲ್ಮೋಸ್ಟ್ 7ರಿಂದ 8 ಅವರ್ ನಿದ್ದೆ ಮಾಡ್ತಿದ್ದೆ ಸರ್. ಸರ್, ಇವತ್ತು 4 ಅವರ್ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ
ಬಟ್ ಆದರೂ ಅನಿಸುತ್ತೆ ಕೆಲವು ಸಲ, ಸಾಕಪ್ಪ, ಯಾಕೆ ಬೇಕು ರಿಸ್ಕು, ಸಾಕು. ಯಾಕೆಂದರೆ ಸರ್, ಬಿಸ್ನೆಸ್ ಮಾಡಬೇಕು, ಒಂದು ಸಣ್ಣ ಮಟ್ಟದಲ್ಲೇ ಮಾಡ್ಕೊಂಡೋದ್ರೆ ಒಂದೆರಡು ಟೀಮ್ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರು ಹೆಂಗೋ ನನ್ನ ಜೀವನ ನಡೆಯುತ್ತೆ ಸರ್. ಆ್ಯಂಡ್ ನಿಮ್ಗೆ ಹೇಳಿದ್ನಲ್ಲ, ಮಿಡಲ್ ಕ್ಲಾಸಲ್ಲಿ ಹುಟ್ಟಿರೋದು, ಭಾಳ ದೊಡ್ಡ ದೊಡ್ಡ ಕನಸೇನಿಲ್ಲ ನಮಗೆ. ಒಳ್ಳೆ ಲೆವೆಲಲ್ಲಿ ಜೀವನ ಮಾಡ್ಕೊಂಡು ಹೋದರೆ ಸಾಕು ಅಂತ ನಮ್ಗನ್ಸುತ್ತೆ. ಬಟ್ ಇವತ್ತಿನ ದಿನಕ್ಕೆ ಅದು ಅಸಾಧ್ಯ ಸರ್. ಯಾಕೆಂದರೆ ಇವತ್ತಿನ ದಿನಕ್ಕೆ, ಅವತ್ತಿನ ದಿನಕ್ಕೆ ನಾನು ನನ್ನ ಲೈಫ್ ಮಾತ್ರ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಇವತ್ತು ನನ್ನ ಲೈಫ್ ಹೆಂಗೋ ನಡೆದೋಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಬಟ್ ನನ್ನ ನಂಬ್ಕೊಂಡಿರುವಂಥ 150 ಜನದ ಲೈಫ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನಮಗೆ.
ಹ್ಞೂ ಹ್ಞೂ
ಈಗ ನಂದು ಓಕೆ, ಒಂದು ತಿಂಗಳು ನಾನು ಕೆಲಸ ಮಾಡಲಿಲ್ಲ ಅಂದರೂ ಹೆಂಗೋ ಸಮ್ವಾಟ್ ಒಂದು ತಿಂಗಳು 2 ತಿಂಗಳು ನನ್ನ ಜೀವನ ನಡೆಸ್ಬಲ್ಲೆ. ಬಟ್ ಆ 150 ಜನ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್,
ಸೊ ಈಗ ಅವರ ಜೀವನ ನಡೆಸುವಂಥ ರೆಸ್ಪಾನ್ಸಿಬಿಲಿಟಿ ಅಂದರೆ ಲೈಕ್ ಅವ್ರಿಗೆ ಕೆಲಸ ಕ್ರಿಯೇಟ್ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೆ ಇದೆ. ಹಂಗಾಗಾದ್ರಾಗಲಿ ನಾವು ಬಿಸ್ನೆಸ್ ಮಾಡಲೇಬೇಕು.
ಸೊ ಹಂಗಾಗಿ ಈ ಬಿಸ್ನೆಸ್ಸು ಅದು ಗೊತ್ತಾಗಲ್ಲ ಸರ್ ಹೆಂಗೆ ಹೋಗುತ್ತೆ. ನಾನು ಸರ್, ನಾನು 150 ಜನ ಮಾಡ್ತಾರೆ ಅಂತ ಇದನ್ನು ಸ್ಟಾರ್ಟ್ ಮಾಡಿದಾಗ ನಾನು ಊಹೆ ಕೂಡ ಮಾಡಿರಲಿಲ್ಲ. ಆ್ಯಂಡ್ ತಲೇಲಿ ಒಂದು ಸರ್ ಬಿಸ್ನೆಸ್ ಮಾಡ್ಬೇಕಂತ ಆಸೆ ಇತ್ತು. ಏನೋ ಒಂದು ಬಿಸ್ನೆಸ್, ಈಗ ನನ್ನ ತಂದೆ ತಾಯಿ ಇಬ್ಬರು ಸೇರ್ಕೊಂಡು ಒಂದು ಹೋಟ್ಲ್ ಕ್ಯಾಂಟೀನ್ ರನ್ ಮಾಡಿದ್ರು, ಬಿಸ್ನೆಸ್ಸೇ ಮಾಡಿದ್ರು, ಲೈಫ್ ಲೀಡ್ ಮಾಡಿದ್ರು. ನಮ್ಮದು ಯೋಚನೆ ಸರ್. ಅದು ಬಿಟ್ಟು ಬೇರೆ ಏನು ನೋಡೂ ಇಲ್ಲ. ದೊಡ್ಡ ಮಟ್ಟದ ಬಿಸ್ನೆಸ್ಗಳು ನಾವು ನೋಡೂ ಇಲ್ಲ. ಇನ್ನು ಮಾಡೋ ಅಂಥ ಯೋಚನೆಗಳು ಯಾವೂ ಇರಲಿಲ್ಲ. ಇದು ಅದನ್ನೇ ಹೇಳಿದ್ದು, ಒಂದು ರಿಸಲ್ಟ್ ಅಥವಾ ಏನೋ ಎಕ್ಸ್ಪೆಕ್ಟ್ ಮಾಡದೆ ನಾವು ಏನೋ ಮಾಡ್ತಾ ಹೋದ್ರೆ, ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಇದಾಗ್ಬಿಡುತ್ತೆ ಸರ್.
ಎಕ್ಸಾಕ್ಟ್ಲಿ, ಭಾಳ ಕರೆಕ್ಟಾಗಿ ಹೇಳಿದ್ರಿ. ಅದು ಏನಂದ್ರೆ ನೀವು ನಿಮ್ಮ ಕೆಲಸ ಮಾಡ್ತಾ ಹೋದರೆ ಎಕ್ಸ್ಪ್ಯಾನ್ಷನ್ ತಾನೇ ಆಗುತ್ತೆ. ನಿಮಗೆ ಒಂದು 2 ವರ್ಷದ ಹಿಂದೆ ದೊಡ್ಡದಾಗಿ ಅನಿಸಿದ್ದು ಈಗ ಅದು ಚಿಕ್ಕದು ಅನ್ಸಕ್ಕೆ ಶುರು ಆಗುತ್ತೆ.
ಹೌದು ಹೌದು ಹೌದು, 100%.
ಸೊ ಇವತ್ತು ಇನ್ನೊಂದೇನೋ ದೊಡ್ಡದು ಅನ್ಸುತ್ತೆ, ಇದು ಕೂಡ 2 ವರ್ಷ ಆದಮೇಲೆ ಅದು ಚಿಕ್ಕದು ಅಂತ ಅನ್ಸುತ್ತೆ. ಆ್ಯಕ್ಚುಲಿ ಮೊನ್ನೆ ನಾನು ತುಂಬ ಚೆನ್ನಾಗಿ ಒಂದು ಕಡೆ ಓದಿದಾಗ ನನಗೆ ಅನಿಸ್ತು, ನೀನು ಅಂದರೆ ಎಲ್ರಿಗೂ 24 ಗಂಟೆನೇ ಇರೋದು, ನನಗೂ 24 ಗಂಟೆ, ನಿಮಗೂ 24 ಗಂಟೆ, ನೋಡುವಂಥ ಲಕ್ಷಾಂತರ ಜನರು ಕೂಡ 24 ಗಂಟೆನೇ.
ಹೌದು ಹೌದು
ಈ 24 ಗಂಟೆಯಲ್ಲಿ ನಾನೇನು ಅನ್ಕೊಂಡಿದ್ದೀನಿ ಅದನ್ನು ಮಾಡ್ತೀನಿ, ನೀವೇನು ಅನ್ಕೊಂಡಿದ್ರೆ ಅದನ್ನು ಮಾಡ್ತೀರಿ, ಅವ್ರೇನು ಅನ್ಕೊಂಡಿದ್ರೆ.
ಹೌದು
ನಾನು ಚಿಕ್ಕದು ಯೋಚನೆ ಮಾಡಿದರೆ ಚಿಕ್ಕದು ಮಾಡ್ತೀನಿ, ದೊಡ್ಡದು ಯೋಚನೆ ಮಾಡಿ ದೊಡ್ಡದು ಮಾಡ್ತೀನಿ ಅಲ್ವಾ?
ಹೌದು ಸರ್, ಖಂಡಿತವಾಗ್ಲೂ.
ಹ್ಞೂ.
ಸರ್, ಎಲ್ಲರಿಗೂ ನೀವು ಹೇಳ್ದಂಗೆ ಎಲ್ಲರಿಗೂ 24 ಗಂಟೆ ಅಷ್ಟೇ ಇರುವಂಥದ್ದು ಸರ್. ಮೇಜರಾಗಿ ನೀವು 2 ಗಂಟೆ ಯೋಚನೆ ಮಾಡ್ತೀರಾ ಅಥವಾ 4 ಗಂಟೆ ಯೋಚನೆ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಯೋಚನೆ ಒಂದು ದೊಡ್ಡದಾಗಿರಬೇಕು. ಎರಡನೇದು, ಆ ಯೋಚನೆನ ಫುಲ್ಫಿಲ್ ಮಾಡೋಷ್ಟು ಎಫರ್ಟ್ ನಾನು ಹಾಕ್ಬಲ್ಲ, ನನ್ನ ಕೈಲಿ ಹಾಕ್ಲಿಕ್ಕೆ ಸಾಧ್ಯನಾ, ಅದು ಇಂಪಾರ್ಟೆಂಟು. ಕೆಲವು ಸಲ ಏನಾಗುತ್ತೆ ಗೊತ್ತಾ ಸರ್, ಆಪರ್ಚುನಿಟಿ ತುಂಬ ಚೆನ್ನಾಗಿರುತ್ತೆ, ಆ ಯೋಚನೆ ದೊಡ್ಡದಾಗಿದೆ, ಭಾಳ ಒಳ್ಳೆಯದು, ನೀವು ಎಫರ್ಟ್ ಹಾಕುವಂಥ ಎಬಿಲಿಟಿ ನಿಮ್ಮಲ್ಲಿರುತ್ತೆ, ಬಟ್ ಹಾಕಲ್ಲ.
ಯಾಕೆ?
ಅದೇ ಲೇಸಿನೆಸ್.
ಓಕೆ.
ಎಷ್ಟೋ ಬಿಸ್ನೆಸ್ಗಳು ಒಂದು ಲೆವೆಲ್ಗೆ ಹೋಗಿ ಫೇಲ್ಯೂರ್ ಆಗುವಂಥ ಚಾನ್ಸಸ್ ತುಂಬ ಆಗ್ಬಿಡುತ್ತೆ. ಆ ಎಫರ್ಟ್ ಆಗುವಂಥ ಎಬಿಲಿಟಿ ನಿಮ್ಮಲ್ಲಿದೆ, ಬಟ್ ನೀವು ಎಫರ್ಟ್ ಹಾಕಲ್ಲ, ಆವಾಗ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಏನು ಒಂದು ಟೈಮ್ ಅಂತ ಬರುತ್ತಲ್ಲ, ಸೊ ಆ ಟೈಮ್ ಯಾವಾಗಲೂ ಇರಲ್ಲ ಸರ್ ಅದು. ಸೊ ಈ ವರ್ಷ ಬಿಟ್ಟು ನಾನು ನೆಕ್ಸ್ಟ್ ವರ್ಷ ಎಲ್ಲ ಎಕ್ಸ್ಪೆಂಡ್ ಮಾಡ್ತೀನಿ, ನನಗೆ ಗೊತ್ತಿಲ್ಲ, ಅಷ್ಟರಲ್ಲಿ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಹಂಗಾಗಿ ಈಗ ನಮಗೆ ಎಕ್ಸ್ಪೆಂಡ್ ಮಾಡುವಂಥ ಅಪರ್ಚುನಿಟಿ ಇದೆ, ಆ್ಯಂಡ್ ಎಕ್ಸ್ಪೆಂಡ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ಆ್ಯಂಡ್ ಅದಕ್ಕೆ ವರ್ಕ್ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಹಂಗಾಗಿ ನಾವು ಲಾಂಚ್ ಮಾಡ್ತೀವಿ.
That's really nice. Launch ಮಾಡಿ ಒಳ್ಳೇದಾಗಲಿ ನಿಮಗೆ.
Thank you sir.
Final ಆಗಿ ನಮ್ಮ ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋ ನೋಡ್ತಿರುವಂಥ, ನಿಮ್ಮ ಸಂದರ್ಶನ ನೋಡ್ತಿರುವಂಥ, ಈ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿರುವಂಥ ಹೊಸ ಹುಡುಗರು ಇರ್ತಾರಲ್ಲ, ಅವ್ರಿಗೇನಾದರೂ ಒಂದು ಕಿವಿ ಮಾತು ಹೇಳೋದಾದರೆ?
ಸರ್, ಅದೇ ನಿಮ್ಗೆ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಹೇಳ್ದಂಗೆ ಇಷ್ಟೇ ಹೇಳೋದು ಸರ್. ಒಂದು ಏನೇ ಮಾಡ್ತೀವಿ ಅಂತ ಹೋದು, ಒಂದು ಫಸ್ಟ್ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋದು ಬಿಟ್ಬಿಡಿ, ಕ್ಯಾಲ್ಕುಲೇಷನ್ ಮಾಡೋದು ಬಿಟ್ಬಿಡಿ. ಅದನ್ನು ಬಿಟ್ಟು ನಾನು ಬಿಸ್ನೆಸ್ಗೆ ಏನು ಕೊಡಬಲ್ಲೆ ಅದನ್ನು ಫಸ್ಟ್ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನೀವು ಬಿಸ್ನೆಸ್ಗೆ ಏನು ಕೊಡ್ತೀರಾ ಅಂತ ಡಿಸೈಡ್ ಆಯಿತು ಅಂದರೆ ಅವತ್ತೇ ಬಿಸ್ನೆಸ್ ಡಿಸೈಡ್ ಮಾಡಿಬಿಟ್ಟಿರುತ್ತೆ ನಿಮ್ಗೆ ಏನು ಕೊಡಬೇಕು ಅಂತ.
ಓಹೋ, ಓಕೆ ಓಕೆ.
ಹಂಗಾಗಿ ಸೊ ಅಷ್ಟೇ ಸಿಂಪಲ್. ನೀವು ಬಿಸ್ನೆಸ್ಗೆ ಏನು ಕೊಡ್ತೀರ ಅಂತ ಡಿಸೈಡ್ ಮಾಡಿ ಅದನ್ನು ಕೊಟ್ಟರೆ ಅವತ್ತೇ ಬಿಸ್ನೆಸ್ ಡಿಸೈಡ್ ಮಾಡಿ ನಿಮ್ಗೆ ಏನು ಕೊಡೋದಕ್ಕೆ ಅದನ್ನು ಕೊಡುತ್ತೆ,
ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿನೇ ಕೊಡುತ್ತೆ.
ಜಾಸ್ತಿನೇ ಕೊಡುತ್ತೆ. ಒಂದನೇದು. ಎರಡನೇದು, ಯಾವತ್ತೂ ಕಾಂಪಿಟೇಟರ್ಸ್ ಬಗ್ಗೆ ಯೋಚನೆ ಮಾಡಬೇಡಿ.
ಮಾಡಬೇಡಿ. ಹೌದಾ?
ಸಿ ಸರ್, ಈಗ ನೀವು ಒಂದು ಕ್ವಾಲಿಟಿ ಆಫ್ ಸರ್ವಿಸ್ ಒಂದು ಕೊಡ್ತಾ ಇದ್ದೀರಾ ಅಂದರೆ ಅದನ್ನು ಹೆಚ್ಚು ಮಾಡಲಿಕ್ಕೆ ಏನು ಸಾಧ್ಯನೋ ಅದನ್ನು ನೀವು ಮಾಡ್ತಾ ಹೋಗಿ ಕೆಲಸ ಮಾಡಿ.
ಹ್ಞೂ
ಓ ಇಲ್ಲ, ಯಾರೋ ಕಾಂಪಿಟೇಟ್ರ್ ಬಂದ, ಅವನೇನೋ ಮಾಡ್ತಾಯಿದ್ದಾನೆ, ಅವನ್ಯಾವುದೋ ಕಮ್ಮಿ ಕ್ವಾಲಿಟಿ ಮಾಡ್ತಾಯಿದ್ದಾನೆ, ನಾವು ಅವನಕಿನ್ನ ಕಮ್ಮಿ ಕ್ವಾಲಿಟಿ ಮಾಡಿಬಿಟ್ಟು ಜಾಸ್ತಿ ದುಡ್ಡು ಮಾಡಿಬಿಡೋಣ ಅಥವಾ ಬೇಗ, ಖಂಡಿತ ಸರ್ವೈವ್ ಆಗಕ್ಕೆ ಸಾಧ್ಯ ಇಲ್ಲ. ಟೈಮ್ ಬೀಯಿಂಗ್ ಅವತ್ತಿನ ದಿನಕ್ಕೆ ನೀವು ಸರ್ವೈವ್ ಆಗ್ಬೋದು, ಬಟ್ ಲಾಂಗ್ ಟರ್ಮ್ ಸಸ್ಟೈನ್ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಕಾಂಪಿಟೇಟರ್ಸ್ ಏನೇ ಮಾಡಲಿ, ನೀವು ನಿಮ್ಮ ಕ್ವಾಲಿಟಿ ಆಫ್ ಸರ್ವಿಸ್ನ ಪ್ರತಿದಿನ ಇಂಪ್ರೂವ್ ಮಾಡ್ತಾನೆ ಹೋಗಿ.
ಹ್ಞೂ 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 ಹ್ಞೂ
ಯಾವುದೇ ಮಟ್ಟಕ್ಕೂ ಕಾಂಪೀಟ್ ಮಾಡಿಕೊಂಡು ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಬೇಡಿ.
ಆಗಬೇಡಿ. ಹ್ಞೂ ಹ್ಞೂ ಹ್ಞೂ
ಇದು ಮತ್ತು sir, hard work, dedication, so ಅದಿಲ್ಲದೆ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಹೌದು. ಅದ್ರ ಜೊತೆಗೆ ನಿಮ್ಮ ಫೈನಾನ್ಷಿಯಲ್ ಥಿಂಗ್ಸ್, ಅದೊಂದು ಫೈನಾನ್ಷಿಯಲ್ ಪ್ಯಾರಾಮೀಟರ್ಸ್ ಏನಿದೆಯಲ್ಲ ಭಾಳ ಡಿಸಿಪ್ಲೀನ್ಡಾಗಿ ಮೇಂಟೈನ್ ಮಾಡಿ.
ಹ್ಞೂ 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 ಹ್ಞೂ
ಇಷ್ಟೇ ಸರ್. ಎಷ್ಟು ಮಾಡಿದ್ರೆ ಗೆಲ್ಲುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ
ತುಂಬ ಜಾಸ್ತಿ ಇರುತ್ತೆ. ಈ ಫೈನಾನ್ಷಿಯಲ್ ಡಿಸಿಪ್ಲಿನ್ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ಬೋದಾ? ಹೆಂಗೆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂದರೆ ಏನು?
ಸರ್. ಓಕೆ ಸರ್, ಈ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳಬೇಕು ಅಂದರೆ ಭಾಳ ಕಷ್ಟ ಸರ್. ಯಾಕೆಂದರೆ ಇವತ್ತು ಈ ಫೈನಾನ್ಸಿಂದನೇ ನಮ್ಮ ಯುವಕರು ಹಾಳಾಗ್ತಾ ಇರೋದು ಸರ್. ಯಾಕೆಂದರೆ ಸರ್, ನಾನು ನಿಮ್ಗೆ ಹೇಳಿದ್ನಲ್ಲ, ನಾನು ಯಾವುದೋ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ ಅಂತ. ಸೊ ಆ ಕಂಪ್ನಿಲಿ ಫ್ರೆಷರ್ಸ್ನ ಅಪಾಯಿಂಟ್ ಮಾಡ್ಕೊತಾ ಇದ್ರು ಸರ್. ಸೊ ಅಲ್ಲಿ ಎಲ್ಲ MBA and ಅಬೋನೇ ಅಪಾಯಿಂಟ್ ಮಾಡ್ತಾಯಿದ್ರು. ಸೊ ಒಂದು ಒಳ್ಳೆ ಸ್ಯಾಲ್ರಿ ಕೊಟ್ಟು ಅಪಾಯಿಂಟ್ ಮಾಡ್ತಿದ್ರು ಸರ್. ಸರ್, ಆ ಹುಡುಗರುಗಳಿಗೆ ಏನಾಗ್ತಿತ್ತು ಅಂದರೆ, ಸ್ಯಾಲ್ರಿ ಬರೋದಕ್ಕಿಂತ ಮುಂಚೆ ಕೈಗೆ ಇನ್ನೂ 15 ದಿನ ಮುಂಚೆ ಕ್ರೆಡಿಟ್ ಕಾರ್ಡ್ ಬರ್ತಿತ್ತು ಸರ್. ಸಿ ಹೆಂಗಾಗ್ತಿತ್ತು ಅಂದರೆ, ಅವನು ಕೆಲಸ ಸಿಕ್ಕಿದೆ, ಕೆಲಸ ಸಿಕ್ಕಿ ಮೊದಲನೇ ತಿಂಗಳು ಸಂಬಳ ತಗೊಂಡೋಗಿ ಅಪ್ಪ ಅಮ್ಮಂಗು ಅಥವಾ ಸೇವಿಂಗ್ಸ್ ಅಂತ ಏನೋ ಮಾಡೋದಕ್ಕಿಂತ ಮುಂಚೆ ಕ್ರೆಡಿಟ್ ಕಾರ್ಡ್ ಕೊಡ್ತಿದ್ರು. ಕ್ರೆಡಿಟ್ ಕಾರ್ಡ್ ಕೊಟ್ಟರೆ ಸಿಕ್ಕಿದ್ರೆ ಏನೋ ಮಾಡುತ್ತೆ, ಹುಡುಗರು ಹೋಗ್ತಾರೆ, ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡ್ತಾರೆ, ಮಜಾ ಮಾಡ್ತಾರೆ, ಬರೋ ಫಸ್ಟ್ ಸ್ಯಾಲ್ರಿ ಅಲ್ಲೇ ಹೋಯ್ತು. ಸಿ ನೀವು ಅರ್ನಿಂಗ್ಸ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಸಿಸ್ಟಮ್ ಹೆಂಗೆ ಮಾಡ್ತಿದೆ ಅಂದರೆ ನಿಮ್ಮನ್ನ ಸಾಲಗಾರನಾಗಿ ಮಾಡ್ತಾ ಇದೆ. ಇದು ರೋಟೀನಾಗಿ ಹೋಗ್ಬಿಡುತ್ತೆ. ಈ ತಿಂಗಳು ಸ್ಯಾಲ್ರಿ ಬಂತು, ಏನು ಮಾಡಿದೆ, ಲಾಸ್ಟ್ ತಿಂಗಳು ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡಿದೆ. ಸಿ ಹಿಂಗಾದಾಗ ಏನಾಗುತ್ತೆ, ಮಿಸ್ ಆಗುತ್ತೆ, ಇಂಟ್ರೆಸ್ಟ್ ಪೇ ಮಾಡಬೇಕು, ಲೇಟ್ ಪೇಮೆಂಟ್ ಫೀ ಪೇ ಮಾಡಬೇಕು. ಹಂಗಿದ್ದಾಗ ಈಗ ಆಲ್ಮೋಸ್ಟ್ ಇವಾಗಿನ ಜನ್ರೇಷನ್ನು ಅದಕ್ಕೊಂಥರ ಕಾನ್ಸ್ಟೆಂಟೆಡ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇದನ್ನು ಬಿಟ್ಟು ಅಟ್ಲೀಸ್ಟ್ ಮಿನಿಮಮ್ ನಿಮ್ಮ ಅರ್ನಿಂಗ್ಸಲ್ಲಿ 30% ಸೇವಿಂಗ್ಸ್ ಮಾಡಿ ಸರ್.
ಓಕೆ.
30% ಮಿನಿಮಮ್ ಸೇವಿಂಗ್ಸ್ ಮಾಡಿ.
ಹ್ಞೂ
ಅಟ್ಲೀಸ್ಟ್ ಒಂದು 20% ನಿಮ್ಮ ಫ್ಯೂಚರ್ ಅಥವಾ ಬಿಸ್ನೆಸ್ ರಿಲೇಟೆಡ್ ಏನ್ಕಾರು ವರ್ಕ್ ಮಾಡಿ. ಇನ್ನು 50% ನಿಮ್ಮ ರೆಗ್ಯುಲರ್ ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡಿ. ಸಿ ಒಂದು 20% ನಿಮ್ಮ ಒಟ್ಟು ಅದು ಏನು ಹೇಳ್ತಾರೆ emergency funds, 30% long term savings, ಇದು ಮೇಜರಾಗಿ ಮಾಡಬೇಕು ಸರ್.
emergency funds. ಹ್ಞೂ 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 ಹ್ಞೂ
ಸೊ ಇದು ಒಂದು ಮಿನಿಮಮ್. ಇದಕ್ಕಿಂತ ಮಾಡ್ತಾ ಹೋದರೆ ಏನೋ ಮಾಡ್ಬೋದು. ಆದಷ್ಟು ಆದಷ್ಟು ಲೋನ್ಗಳನ್ನ ಅವಶ್ಯಕತೆ ಇಲ್ಲ ಅಂದರೆ ತಗೊಳ್ಲಿಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ
ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ. ಇವತ್ತು ಏನು ಗೊತ್ತಾ ಸರ್, ಈಸಿಯಾಗಿ ಲೋನ್ ಸಿಗುತ್ತೆ.
ಜನಕ್ಕೆ ದುಡ್ಡಿನ ಅವಶ್ಯಕತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ನು ಲೋನ್ ಕೊಡ್ತಾನೆ ಅಂದ್ರೆ ತಗೊಂಡ್ಬಿಡು. ಸಿ, ಲೋನ್ ಕೊಡೋಣ ಬುದ್ಧಿವಂತ, ಯಾಕಂದರೆ ಅದು ಅವ್ನ ಬಿಸ್ನೆಸ್.
ಎಸ್,
ಬಿಸ್ನೆಸ್ ಈಸಿ, ಅವ್ನು ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಕೊಡ್ತಾರೆ. ನಮಗೆ ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಬೇಕು ಸರ್.
ಎಕ್ಸಾಕ್ಟ್ಲಿ
ಯಾಕಂದರೆ ಅವಶ್ಯಕತೆ ಅವ್ನು ಕೊಡ್ತಾನೆ ಅಂತ ನಾವು ತೊಗೊಂಡ್ರೆ ಎಂಡ್ ಆಫ್ the day ಅದಕ್ಕೆ ಇಂಟ್ರೆಸ್ಟ್ ಪೇ ಮಾಡಬೇಕು, ಪ್ರೊಸೆಸಿಂಗ್ ಫೀ, ಆ ಫೀ ಸರ್ ಇನ್ನೊಂದು 20-25% ಎಕ್ಸ್ಟ್ರಾ ಹೋಗುತ್ತೆ ಸರ್. ನೀವು ದುಡ್ದಂಥ ದುಡ್ಡು ಸೇವಿಂಗ್ಸಲ್ಲಿ ಏನೂ ಇರಲ್ಲ. ಆ ಸೇವಿಂಗ್ಸ್ 30% ನಾವು ಏನು ಹೇಳಿದ್ನಲ್ಲ, ಆ 30% ಆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಗಳು ತಾಂತಾರೆ.
ಎಕ್ಸಾಕ್ಟ್ಲಿ.
ಹಂಗಾಗಿ ಆದಷ್ಟು ಅವಶ್ಯಕತೆ ಇದ್ದರೆ ಮಾತ್ರ ಲೋನ್ಗೆ ಹೋಗಿ.
ಸೊ ತುಂಬ ಒಳ್ಳೆ ಸಜೆಷನ್ಗಳನ್ನ ರಘು ಅವರು ಕೊಟ್ಟಿದ್ದಾರೆ. ಇದು ಕೇವಲ ಬಿಸ್ನೆಸ್ ಸಂಬಂಧಪಟ್ಟದ್ದು ಮಾತ್ರವಲ್ಲ, ಇದು ಲೈಫಿಗೆ ಸಂಬಂಧಪಟ್ಟದ ಒಂದಷ್ಟು ಸಜೆಷನ್ಗಳು ಕೂಡ ಅಂತ ನನಗನ್ಸುತ್ತೆ. ಬಿ ಇಂಟೀರಿಯರ್ ಸರ್ವಿಸ್ ಬೇಕು ಅಂದರೆ ದಯವಿಟ್ಟು ಅವರ ಫೋನ್ ನಂಬರು, ಅವರ ಇಮೇಲ್ ID ಎಲ್ಲವೂ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿದೆ, ಸ್ಕ್ರೀನ್ ಮೇಲೆ ಕೂಡ ಕಾಣುತ್ತೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಅವರು ಅದನ್ನು ಯೂಸ್ ಮಾಡ್ಕೊಳ್ಳಿ. ಅವಶ್ಯಕತೆ ಇಲ್ಲದೇ ಇರೋರು ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಯಾರಿಗೆ ಅವಶ್ಯಕತೆ ಇದೆ ಅವ್ರು ಬಳಸ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ರಘು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much sir, thanks a lot.
Thank you sir, thank you.
So ಸ್ನೇಹಿತರೆ, ಇದು ಬಿ ಇಂಟೀರಿಯರ್ ಈ ಒಂದು ಕಂಪನಿಯ ಸಂಸ್ಥಾಪಕರು CEO ಆಗಿರುವಂಥ ರಘುನಾಥ್ ಎನ್ ಅವರೊಂದಿಗೆ ನಮ್ಮ ಮಾತುಕತೆ. ಸೊ ಕಳೆದ 4 ಸಂಚಿಕೆಗಳಿಂದ ಇದನ್ನು ಮಾಡ್ಕೊಂಡ್ಬಂದಿದ್ದೀವಿ. ಇದರ ಒಂದು ಫುಲ್ ಎಪಿಸೋಡ್ ಕೂಡ ಭಾನುವಾರ ಬಂದಿರುತ್ತೆ. ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಿ, ಒಂದೇ ಕಡೆ ಸಿಗುತ್ತೆ ನಿಮಗೆ. ಮತ್ತು ಏನೇ ಪ್ರಶ್ನೆಗಳು ನಿಮ್ಗೆ ಅನಿಸಿದರೆ ಈ ಒಂದು ಬಿಸ್ನೆಸ್ ಬಗ್ಗೆ, ಇಂಟೀರಿಯರ್ ಬಗ್ಗೆ, ಅಲ್ಯೂಮಿನಿಯಂ ಇಂಟೀರಿಯರ್ ಬಗ್ಗೆ ಏನೇ ಅನುಮಾನಗಳಿದ್ದರೆ, ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ರಘು ಅವ್ರ ಜೊತೆ ನಾವು ಇನ್ನೊಂದ್ಸಲ ಮಾತಾಡಿದಾಗ ಬಹುಶಃ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಬೋದು. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki ಸ್ಟುಡಿಯೋ, ನೋಡ್ತಾ ಇರಿ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.